ಘಮ ಘಮ ಅನ್ನೋ ಫ್ಲೇವರ್ ಬರ್ತಾ ಇದೆ. ಈ ಘಮ ಸ್ಮೆಲ್ ನೋಡಿ ನನಗೆ ಒಮ್ಮೆ ಎಷ್ಟೋ ವರ್ಷದ ಹಿಂದಿನ ಕಾಲದ ಅಡುಗೆನೇ ನೆನಪಾಗ್ತಿದೆ. ತುಂಬ ಹಸಿವಾಗ್ತಾ ಇದೆ. ಹಾಕೊಂಡು ಊಟ ಮಾಡಿ ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಬನ್ನಿ, ಏನು ಮಾಡಿದ್ದೀನಿ ಇವತ್ತು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಮಸ್ತೆ ನನ್ನೆಲ್ಲ ವೀಕ್ಷಕ ಪ್ರಭುಗಳಿಗೆ, Shobha Venkat vlogs Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸೂಪರ್ ಆಗಿರುವಂಥ ಹಳ್ಳಿ ಸ್ಟೈಲಲ್ಲಿ ಮಾಡುವಂಥ ಮಶ್ರೂಮ್ ಪಲಾವ್ ಅಥವಾ ಮಶ್ರೂಮ್ ಬಿರಿಯಾನಿ. ನಮ್ಮ ಮಂಡ್ಯದ ಹಳ್ಳಿ ಸ್ಟೈಲಲ್ಲಿ ಮಾಡಿರುವಂಥ ಮಶ್ರೂಮ್ ಬಿರಿಯಾನಿ ಯಾವ ಹೋಟೆಲಲ್ಲಿ ಕೂಡ ಸಿಗೋದಿಲ್ಲ ಈ ಥರ ಟೇಸ್ಟು. ನಿಜವಾಗ್ಲೂ ಒಮ್ಮೆ ಆದರೂ ತಿಂದು ನೋಡಿದ್ರೆ ಮತ್ತೆ ಮತ್ತೆ ಮಾಡಿ ತಿನ್ನಬೇಕು ಅಂತ ಅನ್ನುವಂಥ ತುಂಬ ಟೇಸ್ಟಿಯಾಗಿರುವಂಥ ಮಶ್ರೂಮ್ ಪಲಾವ್ ಇದು.
ಅಮ್ಮ.
ಹಾಂ ಶ್ರೀವಿನ್, ಹೇಳಪ್ಪ.
ಊಟ ಊಟ ಅದು ಊಟ.
ಅದ್ಭುತ.
ಹಾ.
ಏನೆಲ್ಲ ಡ್ರೈ ಸ್ಪೈಸಸ್ ತಗೊಂಡಿದ್ದೀನಿ ಅಂತ ನೋಡಿ. ಚಕ್ಕೆ, ಲವಂಗ, ಏಲಕ್ಕಿಕಾಯಿ, ಗೋಡಂಬಿ, ಹಾಗೆ ಅನಾನಸ್ ಮೊಗ್ಗು, ಪಲಾವ್ ಎಲೆ, ಜೀರಿಗೆ, ಮೆಣಸು ಎರಡು ಕಾಳು, ಹಾಗೆ ಸೋಂಪು. ಇಷ್ಟು ಡ್ರೈ ಸ್ಪೈಸಸ್ ಆಯಿತು. ಇನ್ನು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಒಂದೊಂದು ಹಿಡಿ ಆಗುವಷ್ಟು ನಾನು ತಗೊಂಡಿದ್ದೀನಿ. ಟೊಮ್ಯಾಟೊ, ಈರುಳ್ಳಿ, ಹಸಿರು ಮೆಣಸಿನಕಾಯಿ ಇಷ್ಟೇ. ಎಷ್ಟು ಜನಕ್ಕೆ ಅಡುಗೆ ಮಾಡ್ತಿದ್ದೀರಾ ಅದ್ರ ಮೇಲೆ ಇದಿಷ್ಟನ್ನ ಎಷ್ಟು ತಗೋಬೇಕು ಅನ್ನೋದು ಡಿಪೆಂಡ್ ಆಗುತ್ತೆ. ಇನ್ನು ಈ ಡ್ರೈ ಸ್ಪೈಸಸ್ನೆಲ್ಲ ತಗೊಂಡಿದ್ದೀನಲ್ಲ, ಅದನ್ನು ಫ್ರೈ ಮಾಡ್ಕೊಳ್ಳೋಣ. ನಾವು ಯಾವುದೇ ರೀತಿ ರುಬ್ಬ ಹಾಕ್ತಾ ಇಲ್ಲ, ಮಸಾಲೆಗಳನ್ನೂ ಅಷ್ಟೇ ಅಥವಾ ಡ್ರೈ ಸ್ಪೈಸಸ್ನೂ ಅಷ್ಟೇ. ಕೆಲವೊಬ್ಬರು ಡ್ರೈ ಸ್ಪೈಸಸ್ನೆಲ್ಲ ರುಬ್ಬಿ ಹಾಕ್ತಾರೆ, ನಾನು ಹಾಕ್ತಿಲ್ಲ. ಅದಕ್ಕೆ ಅದ್ಭುತ ರುಚಿ ಅಂತ ಹೇಳ್ತಿರೋದು. ಇನ್ನು ಅಣಬೆಗಳು, ಇದು ಹೊಲದಲ್ಲಿ ಸಿಗುವಂಥ ಅಣಬೆ ಅಲ್ಲ, ಅಂಗಡಿಯಿಂದ ತಂದಿರುವಂಥ ಅಣಬೆ. ನೀಟಾಗಿ ತೊಳೆದು ಕ್ಲೀನಾಗಿ ಅದ್ರ ಮೇಲಿರುವಂಥ ಸಿಪ್ಪೆಗಳನ್ನೆಲ್ಲ ನೀಟಾಗಿ ತೆಗೆದು ಬಿಡಿಸ್ಕೊಂಡು ಲೇಸ್ ಲೇಸಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು. ನೋಡೋದಕ್ಕೂ ಅಷ್ಟೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಅಷ್ಟೇ ಟೇಸ್ಟಿಯಾಗಿರುವಂಥ ಅಣಬೆ ಅಂತಲೇ ಹೇಳ್ಬಹುದು. ಇನ್ನು ಬೇಕಾಗಿರುವಂಥ ಪದಾರ್ಥಗಳನ್ನ ನೋಡೋಣ. ಹಸಿ ಬಟಾಣಿ ನೀವು ರಾತ್ರಿ ನೆನೆಸ್ಕೊಂಡಾದರೂ ತೊಗೋಬೋದು ಅಥವಾ ರೆಡಿ ಇರುವಂಥ ಹಸಿ ಬಟಾಣಿನಾದರೂ ತೊಗೋಬೋದು. ನಾನು ಒಂದು ಕಪ್ ಬಟಾಣಿ ತೊಗೊಂಡಿದ್ದೀನಿ. ಜೊತೆಗೆ ತುಪ್ಪ ಬೇಕು, ಒಂದು ಸ್ಪೂನ್ ತುಪ್ಪ ಹಾಗೆ ಒಂದು ಸ್ಪೂನ್ ಎಣ್ಣೆ ಸಾಕು. ತುಂಬಾ ಟೇಸ್ಟಿಯಾಗಿ ಮಾಡಬಹುದು. ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನು ಎಣ್ಣೆ ತಗೋತಾ ಇದ್ದೀನಿ, ಹಾಗೆ ಒಂದು ಸ್ಪೂನು ತುಪ್ಪ ತಗೋತಾ ಇದ್ದೀನಿ. ದೊಡ್ಡ ಸ್ಪೂನ್ ಅಲ್ವಾ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಕಾಣಿಸುತ್ತೆ ಎಣ್ಣೆ ಇದರಲ್ಲಿ. ಒಂದು ಸ್ಪೂನು ದೇಶಿ ತುಪ್ಪ. ಡಾಲ್ಡಾ ಆ ಥರ ಎಲ್ಲ ಹಾಕುವಂಥ ಅವಶ್ಯಕತೆ ಇಲ್ಲ. ಡಾಲ್ಡಾ ಎಲ್ಲ ಹಾಕಿದ್ರೆ ಆರೋಗ್ಯ ಹಾಳಾಗುತ್ತೆ. ಸೊ ಹಾಗಾಗಿ ತೊಗೊಂಡಿರುವಂಥ ಡ್ರೈ ಸ್ಪೈಸಸ್ನೆಲ್ಲ ಹಾಕ್ತಾಯಿದ್ದೀನಿ. ಒಮ್ಮೆಲೆ ಹಾಕಿಬಿಡಿ, ಏನೂ ತೊಂದರೆ ಇಲ್ಲ. ಉರಿ ಮಾತ್ರ ಕಮ್ಮಿ ಇಟ್ಕೊಂಡಿರ್ಬೇಕಷ್ಟೇ.
ಅವಾಗವಾಗ ಬಾಡಿಸ್ಕೋತಾ ಇರಬೇಕು. ಹಸಿಮೆಣಸಿನ್ಕಾಯಿನ ಜಸ್ಟ್ ಹಾಗೆ ಮುರಿದು ಹಾಕಬೇಕು. ಮುರಿದೇನೆ ಹಾಕಿದ್ರೆ ಲೈಟಾಗಿ ಸ್ಕ್ರ್ಯಾಚ್ ಆದರೂ ಮಾಡಿ ಹಾಕಿ. ನಾನು ಸ್ಕ್ರ್ಯಾಚ್ ಮಾಡಿ ಹಾಕಿದ್ದೀನಿ, ಮಕ್ಕಳು ತಿಂತಾರಲ್ವ, ಖಾರ ಆಗಿಬಿಡುತ್ತೆ ಮುರಿದು ಹಾಕಿದ್ರೆ ಅಂತ. ಇಲ್ಲಾಂದರೆ ಹುರಿಬೇಕಾದ್ರೆ ಸಿಡಿಯುತ್ತೆ, ಮುಖಕ್ಕೆಲ್ಲ ಹಾರುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಲೈಟಾಗಿ ಸ್ಕ್ರ್ಯಾಚ್ ಮಾಡಿ ಹಾಕಿ. ಜೊತೆಗೆ ಈರುಳ್ಳಿ ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಜೊತೆಗೆ ಹಾಕಿ ಬಾಡಿಸ್ಕೊತಾ ಇದ್ದೀನಿ. ಅದು ಡ್ರೈ ಆಗಿರುವಂಥ ಸ್ಪೈಸಸ್ ಎಲ್ಲ ಸ್ವಲ್ಪ ಲೈಟಾಗಿ ಘಮ ಬರ್ತಾ ಇರುತ್ತೆ ನಮಗೆ. ಇನ್ನು ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು ಅಂತ ವೆಯ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಆ ಹಬೆಯಲ್ಲೇ ಕೂಡ ಬೆಂದೋಗುತ್ತೆ. ನಾನು ಎರಡು ಟೊಮ್ಯಾಟೊಗಳನ್ನ ತಗೊಂಡಿದ್ದೀನಿ. ಟೊಮ್ಯಾಟೊಗಳು ತುಂಬ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಬೇಕು. ನಾವು ಹಾಕಿರೋದು ಒಂದೇ ಸ್ಪೂನ್ ತುಪ್ಪ, ಒಂದು ಎರಡು ಸ್ಪೂನು ಎಣ್ಣೆ ಇರಬೇಕಷ್ಟೇ, ಜಾಸ್ತಿ ಏನೂ ಹಾಕಿಲ್ಲ. ನಾನು ತಗೊಂಡಿರುವಂಥ ಒಂದು ಕಪ್ ಹಸಿ ಬಟಾಣಿನ ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಅರಿಶಿನ ಅರಿಶಿನ ಮತ್ತು ಉಪ್ಪು ಹಾಕೋದ್ರಿಂದ ಬೇಗನೂ ಬೇಯುತ್ತೆ, ಹಾಗೆ ಉಪ್ಪು ಕೂಡ ಹಿಡಿಯುತ್ತೆ, ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ನಾನು ಒಂದು ಅರ್ಧ ಟೀ ಸ್ಪೂನ್ ಅಷ್ಟೇ ತೊಗೊಂಡಿರುವಂಥದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜಾಸ್ತಿನೂ ಕೂಡ ತಗೋತಾ ಇಲ್ಲ. ಅತಿ ಜಾಸ್ತಿ ಹಾಕಿದ್ರೂ ಫ್ಲೇವರು ಮತ್ತು ತಳ ಹಿಡಿಯುವಂಥ ಚಾನ್ಸಸ್ ಇರುತ್ತೆ, ಕುಕ್ಕರಲ್ಲಿ ಮಾಡ್ತಿರೋದಲ್ವ. ಸೊ ಹಾಗಾಗಿ ತಳ ಹಿಡಿದೇ ಇರೋ ಹಾಗೆ ಅವಾಗವಾಗ ಒಂದು ಸ್ಪೂನಲ್ಲಿ ತಿರುಗಿಸ್ಕೊತಾನೆ ಇರಬೇಕು. ಈರುಳ್ಳಿ ಟೊಮೆಟೊ ಎರಡೂ ಬೆಂದಿದೆ ಅಂತ ಗೊತ್ತಾಗತ್ತೆ, ಅಂದರೆ ಎಣ್ಣೆ ಬಿಡ್ತಾ ಇರುತ್ತೆ. ಬೆಂದಾಗ ತಕ್ಷಣ ಅದೆಲ್ಲ ಫುಲ್ ಸ್ಪ್ರೆಡ್ ಆಗಿರುತ್ತಲ್ಲ, ಅರೋಮ ಬರ್ತಾ ಇರುತ್ತೆ, ಘಮ ಬರ್ತಾ ಇರುತ್ತೆ. ಆ ಸಮಯದಲ್ಲಿ ನಾವು ಮಶ್ರೂಮ್ನ ಹಾಕೋಬೇಕು, ಅಂದರೆ ಅಣಬೆನ ಕಟ್ ಮಾಡಿ ಇಟ್ಕೊಂಡಿರೋ ಅಣಬೆನ ಹಾಕೋಬೇಕು. ಫುಲ್ ಮಿಕ್ಸ್ ಮಾಡಬೇಕು. ಈ ಸಮಯದಲ್ಲಿ ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ನೀರನ್ನ ಬಿಡುತ್ತೆ. ಅದಕ್ಕೆ ತೊಳೆದುಬಿಟ್ಟು ನೀರನ್ನು ಚೆನ್ನಾಗಿ ಸೋಸ್ಬಿಟ್ಟು ಹಾಗೆ ಇಟ್ಟರೆ ಸರಿ, ಇಲ್ಲ ನೀರೊಳಗಡೆ ಹಾಕಿಬಿಟ್ರೆ ಇನ್ನೂ ನೀರು ಬಿಟ್ಬಿಟ್ಟು ಟೇಸ್ಟ್ ಹೋಗಿಬಿಡುತ್ತೆ. ಟೇಸ್ಟ್ ಬೇಕು ಅಂತ ಅಂದರೆ ಮೇನು ಚೆನ್ನಾಗಿ ತೊಳೆದಿಟ್ಕೊಂಡಿರುವಂಥ ಅಣಬೆನ ನೀರಿಂದ ಸೋಸಿಡಬೇಕು. ಈ ಸಮಯದಲ್ಲಿ ಇವಾಗ ನಾನು ಹಾಕ್ತಾಯಿದ್ದೀನಿ ಗರಂ ಮಸಾಲ, ಪಲಾವ್ ಮಸಾಲ, ಅಂದರೆ ಮನೇಲೇ ಮಾಡ್ಕೊಂಡಿರುವಂಥ ಪಲಾವ್ಗೆ ಅಂತ ಮಾಡ್ಕೊಂಡಿರುವಂಥ ಮಸಾಲ ಹಾಕ್ತಾಯಿದ್ದೀನಿ. ಫುಲ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಬೇರೆ ಇನ್ಯಾವುದೇ ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿಲ್ಲ. ನಿಮ್ಮ ಹತ್ರ ಇದ್ದರೆ ಕೊಬ್ಬರಿ ಕೂಡ ಹಾಕೋಬೋದು. ಮತ್ತು ಒಂದು ಅರ್ಧ ಗಂಟೆ ಮುಂಚೆಯೇ ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ, ಅದನ್ನು ಈಗ ತೋರಿಸ್ತಾ ಇದ್ದೀನಿ, ಮೊದಲೇ ತೋರಿಸ್ಲಿಲ್ಲ. ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ಸಾಲ್ಟ್ ಹಾಕಿದ್ರೆ ಈಗ ಅಣಬೆನೂ ಕೂಡ ಚೆನ್ನಾಗಿ ಬೇಯುತ್ತೆ ಅಂತ ಹೇಳ್ಬಿಟ್ಟು ತಳ ಹಿಡಿದೇ ಇರೋ ಥರ ಅವಾಗವಾಗ ಫುಲ್ ಮಿಕ್ಸ್ ಮಾಡ್ಕೋತಾ ಇರಬೇಕು. ಯಾವುದೇ ಅಡುಗೆ ಮಾಡಬೇಕು ಅಂತಂದರೆ ಯಾವ ಸಮಯದಲ್ಲಿ ಯಾವ ಮಸಾಲಗಳನ್ನ ಆ್ಯಡ್ ಮಾಡಬೇಕು, ಎಷ್ಟು ಟೆಂಪ್ರೇಚರಲ್ಲಿ ಯಾವ ಪದಾರ್ಥ ಬೇಯಬೇಕು ಅನ್ನೋದನ್ನು ಮೇಯ್ನ್ ನೋಡ್ಕೋಬೇಕು. ಸುಮ್ಮನೆ ಉರಿ ಜಾಸ್ತಿ ಇಟ್ಬಿಟ್ಟಾಗ ಎಲ್ಲ ಸೀದೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ತಳ ಹಿಡಿದೇ ಇರೋ ಹಾಗೆ ನೋಡ್ಕೋಬೇಕು. ನಾನು ಬುಲೆಟ್ ರೈಸ್ ತೊಗೊಂಡಿದ್ದೀನಿ. ಅರ್ಧ ಗಂಟೆ ಮುಂಚೆನೇ ಅದನ್ನು ಎರಡು ಸಾರಿ ತೊಳೆದ್ಬಿಟ್ಟು ಇನ್ನು ನೀರಲ್ಲಿ ನೆನೆಸ್ಬಿಟ್ಟು ಹಾಗೆ ಇಟ್ಟಿದ್ದೆ. ಅದು ಅಕ್ಕಿ ಮುರಿದೋಗೋ ಹಾಗೆ ತೊಳಿಬಾರ್ದು, ಜಸ್ಟ್ ಅದರಲ್ಲಿರುವಂಥ ಪೌಡರ್ ಹೋಗೋ ಥರ ತೊಳೆದ್ರೆ ಸಾಕು. ಇನ್ನು ಅಕ್ಕಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇದರಲ್ಲೇ ನಮಗೆ ಕರೆಕ್ಟಾಗಿ ಅಳತೆ, ಕರೆಕ್ಟಾಗಿ ನೀರು ಮಸಾಲೆಗಳೆಲ್ಲ ಇದೆಯಾ ಅಂತ ಪರ್ಫೆಕ್ಟಾಗಿ ಗೊತ್ತಾಗ್ಬಿಡುತ್ತೆ. ಇನ್ನು ಸಾಲ್ಟ್ ಕೂಡ ಅಷ್ಟೇ, ಎಷ್ಟು ಬೇಕಾಗತ್ತೆ ಅದಕ್ಕೆ ಅಂತ ಮೆಜರ್ಮೆಂಟೆಲ್ಲ ನೋಡಿ ಹಾಕೊಂಬಿಡಿ. ನಾನಿಲ್ಲಿ ಕೊಕೊನೆಟ್ ಪೌಡರ್ನ ಹಾಕೋತಾ ಇದ್ದೀನಿ, ಮನೆಯಲ್ಲೇ ಮಾಡಿರುವಂಥ ಕೊಕೊನೆಟ್ ಪೌಡರ್ನ ಹಾಕೋತಾ ಇದ್ದೀನಿ. ನೀವು ಕೊ ತುರಿದಿರುವಂಥ ಕಾಯಿ ತುರಿ ಕೂಡ ಹಾಕೋಬೋದು, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಕುದಿ ಬರ್ತಾ ಇದೆ, ಈಗಲೇ ಮುಚ್ಚಿಟ್ಬಿಟ್ಟು ಅಟ್ಲೀಸ್ಟ್ ಒಂದೇ ಒಂದು ವಿಸಿಲ್ ಹಾಕ್ಸಿದ್ರೆ ಸಾಕು. ಕೇವಲ ಹತ್ತು ನಿಮಿಷದಲ್ಲೇ ರುಚಿಕರವಾಗಿರುವಂಥ, ನಮ್ಮ ಮನೆಯಲ್ಲೇ ಮಾಡಿರುವಂಥ ಶುಚಿಯಾಗಿರುವಂಥ ರುಚಿಯಾಗಿರುವಂಥ ಮಶ್ರೂಮ್ ಪಲಾವ್ ರೆಡಿ ಆಗುತ್ತೆ. ಜಸ್ಟ್ ಒಂದೇ ಒಂದು ವಿಸಿಲ್ ಸಾಕು, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಘಮ ಅರೋಮ ಬರ್ತಾ ಇದೆ ನೋಡಿ. ಈಗ ನೋಡಿ ಎಷ್ಟು ಪರ್ಫೆಕ್ಟಾಗಿ ಆಗಿದೆ. ನೀರು ಜಾಸ್ತಿ ಆಗಿಲ್ಲ, ಮಸಾಲನೂ ಜಾಸ್ತಿ ಆಗಿಲ್ಲ. ಹಾಗೆ ಮಸಾಲಾನ ಯಾವುದೇ ಥರ ರುಬ್ಬಿ ಹಾಕಿಲ್ಲ, ಜಸ್ಟ್ ಒಂದೇ ಒಂದು ಸ್ಪೂನ್ ಹಾಕಿರೋದಷ್ಟೇ ತೆಂಗಿನಕಾಯಿ ಪೌಡರು. ನೀವು ಕೂಡ ತೆಂಗಿನಕಾಯಿ ಪೌಡರ್ನ ಮಾಡ್ಕೊಂಡು ಇಟ್ಕೊಂಡ್ರೆ ಯೂಸ್ ಆಗುತ್ತೆ. ಸೊ ತುಂಬ ಚೆನ್ನಾಗಿ ಅರೋಮ ಬರ್ತಾಯಿದೆ. ಎಷ್ಟು ಈಸಿಯಾಗಿದೆ ಅಲ್ವಾ? ಜಸ್ಟು ಹತ್ತು ನಿಮಿಷದಲ್ಲಿ ಬಿರಿಯಾನಿನೂ ಮೀರಿಸುವಂಥ ಮಶ್ರೂಮ್ ಪಲಾವ್ ರೆಡಿಯಾಗಿದೆ. ಒಮ್ಮೆ ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡಿ ಟೇಸ್ಟ್ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲೂ ಕೂಡ ಅಕ್ಕಿ ಮುರಿದಿಲ್ಲ. ಅದಕ್ಕೆ ಅಕ್ಕಿನ ಅರ್ಧ ಗಂಟೆ ನೆನೆಸಿದಾಗ ಒಂದೇ ಒಂದು ವಿಸಿಲ್ ಹಾಕ್ಸ್ಕೋಬೇಕು. ಇಲ್ಲ ಜಸ್ಟ್ ನಾನು ಅಕ್ಕಿನ ನೆನೆಸೇ ಇಲ್ಲ ಅಂತಂದರೆ ಅಟ್ಲೀಸ್ಟು ಎರಡು ವಿಸಿಲ್ ಆದ್ರೂ ಹಾಕ್ಸ್ಕೊಳ್ಳಿ. ನೀರು ಸ್ವಲ್ಪ ಜಾಸ್ತಿ ಹಾಕಬೇಕು. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಈ ಅಳತೆಯಲ್ಲಿ ತಗೊಂಡ್ರೆ ನೆನೆಸಿದಾಗ ಒಂದು ಗಂಟೆ ಅರ್ಧ ಗಂಟೆ ನೆನೆಸೋ ಅವಶ್ಯಕತೆ ಇರೋದಿಲ್ಲ. ಜಸ್ಟು ಹಾಗೆ ತೊಳೆದು ಹಾಕ್ತಾಯಿದ್ದೀನಿ ಅಂತ ಅಂದರೆ ಒಂದು ಗ್ಲಾಸ್ ಅಕ್ಕಿ ಹಾಕ್ತಾಯಿದ್ದೀನಿ ಅಂದರೆ ಎರಡೂವರೆ ಗ್ಲಾಸ್ ಅಕ್ಕಿ ನೀರು ಹಾಕಿದ್ರೆ ಸರಿ ಹೋಗುತ್ತೆ ಪ್ರಮಾಣ ಎಲ್ಲ. ಜಾಸ್ತಿ ನೀರು ನೀರು ಥರನೂ ಇರೋದಿಲ್ಲ, ಜಾಸ್ತಿ ಪುಡಿ ಪುಡಿ ಥರನೂ ಇರೋದಿಲ್ಲ. ಕನ್ಸಿಸ್ಟೆನ್ಸಿ ಈ ಥರ ಬರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಕೆಲವೊಬ್ಬರು ಮೊಸರು ಮತ್ತು ನಿಂಬೆಹಣ್ಣಿಂದು ಎಲ್ಲ ಹಾಕ್ತಿರ್ತಾರೆ. ಆ ಥರ ಎಲ್ಲ ಹಾಕಿದ್ರು ಟೇಸ್ಟ್ಗಳು ಹೋಗ್ಬಿಡುತ್ತೆ. ನಮ್ಮ ಹಳೆ ಕಾಲದ ಹಿಂದಿನ ಸ್ಟೈಲಲ್ಲಿ ನಾನು ಮಾಡಿರೋದು, ನಮ್ಮ ಅಜ್ಜಿ ಕಾಲದಲ್ಲೆಲ್ಲ ಹೇಗೆ ಬಾತ್ಗಳು ಪಲಾವ್ಗಳು ಮಾಡ್ತಾಯಿದ್ರು ಅದೇ ಥರ ಮಾಡಿರುವಂಥದ್ದು. ಜಾಸ್ತಿ ಎಣ್ಣೆನೂ ಹಾಕಿಲ್ಲ, ತುಪ್ಪನೂ ಹಾಕಿಲ್ಲ, ಅದೇ ಥರ ಮಸಾಲನೂ ಜಾಸ್ತಿ ಹಾಕಿಲ್ಲ, ಒಂದೊಂದೇ ಸ್ಪೂನ್ ಹಾಕಿರುವಂಥದ್ದು. ಈಗ ನಾನು ಮಾಡಿರುವಂಥದ್ದು ಜಸ್ಟ್ ಒಂದು ಗ್ಲಾಸಲ್ಲಿ ಹಾಕಿ ಎರಡು ಗ್ಲಾಸ್ ನೀರು ಹಾಕಿದ್ದೀನಿ ಅಷ್ಟೇ. ಏಕೆಂದರೆ ಅರ್ಧ ಗಂಟೆ ಅಕ್ಕಿ ನೆನೆಸಿದ್ನಲ್ಲ ಆ ಕಾರಣದಿಂದ. ಯಾವುದೇ ಐಟಮ್ಸು ತುಂಬ ಹೆಚ್ಚು ಆಗಿಲ್ಲ, ಕಮ್ಮಿನೂ ಆಗಿಲ್ಲ. ನೋಡೋದಕ್ಕೆ ಎಷ್ಟು ಸುಂದರವಾಗಿದೆ, ಟೇಸ್ಟ್ ಕೂಡ ಅಷ್ಟೇ ಇದೆ. ಹೋಟೆಲ್ನು ಮೀರಿಸಿರುವಂಥ ಟೇಸ್ಟ್ ಅಂತಲೇ ಹೇಳ್ಬೋದು. ಈ ಥರ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ವಾರದಲ್ಲಿ ಒಮ್ಮೆಯಾದ್ರೂ ಕೂಡ ಮಶ್ರೂಮ್ ಪಲಾವ್ನ ಮಕ್ಕಳು ಕೇಳಿ ಹಾಕ್ಸ್ಕೊಂಡು ತಿಂತಾರೆ. ತುಂಬ ಖಾರನೂ ಇರೋದಿಲ್ಲ, ದೊಡ್ಡೋರು ಕೂಡ ಇಷ್ಟಪಟ್ಟು ತಿನ್ನುವಂಥ ಮಶ್ರೂಮ್ ಪಲಾವ್ ಇದು.
ಹಳೆ ಕಾಲದ ನಮ್ಮ ಅಜ್ಜಿ ಹೇಗೆ ಮಾಡ್ತಾಯಿದ್ರು ಅದೇ ಥರ. ಯಾಕೆಂದರೆ ಆ ಕಾಲದಲ್ಲಿ ಜಾಸ್ತಿ ಎಣ್ಣೆ ತುಪ್ಪ ಯೂಸ್ ಮಾಡ್ತಾ ಇರಲಿಲ್ಲ, ಮಸಾಲ ಪದಾರ್ಥಗಳನ್ನ ಯೂಸ್ ಮಾಡ್ತಿರಲಿಲ್ಲ, ರುಬ್ಬಿ ಹಾಕಿ ಮಾಡುವಂಥ ಬಾತ್ಗಳನ್ನು ಮಾಡ್ತಿರಲಿಲ್ಲ. ಆದರೆ ನಾವು ಕೂಡ ಇವತ್ತು ಯಾವುದೇ ಥರ ರುಬ್ಬಿ ಹಾಕ್ತೇನೆ ಮಾಡಿರುವಂಥ ಸೂಪರ್ ಟೇಸ್ಟಿಯಾಗಿರುವಂಥ ನಮ್ಮ ಮಂಡ್ಯ ಸ್ಟೈಲಲ್ಲಿ ಮಾಡಿರುವಂಥ ಮಶ್ರೂಮ್ ಪಲಾವ್ ಹೇಗಿದೆ ಅಂತ ನೀವು ನಿಮ್ಮ ಮನೆಯಲ್ಲಿ ಮಾಡಿಬಿಟ್ಟು ಟೇಸ್ಟ್ ನೋಡಿಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ನ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಕೆಲವೊಬ್ಬರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ, ನೋಟಿಫಿಕೇಷನ್ನ ಆನ್ ಮಾಡ್ಕೊಂಡಿರೋದಿಲ್ಲ, ಬೆಲ್ ಬಟನ್ ಪ್ರೆಸ್ ಮಾಡಿರಲ್ಲ. ಈ ಥರ ತಪ್ಪನ್ನ ನೀವು ಮಾಡಬೇಡಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ಹಾಕುವಂಥ ವೀಡಿಯೋಸ್ಗಳು ಎಲ್ಲನೂ ಕೂಡ ನಿಮಗೆ ಮೊದಲು ಬರುತ್ತೆ.
ನನ್ನ ಚಾನಲಲ್ಲಿ ಹಾಕುವಂಥ ವೀಡಿಯೋಸ್ಗಳು ಡೈಲಿ ವ್ಲಾಗ್ಸ್ಗಳು ಹಾಕ್ತೀನಿ, ಶಾಪಿಂಗು ಹಾಗೆ ದೇವರಗಳ ಪೂಜೆಗಳ ಬಗ್ಗೆ, ವ್ರತಗಳ ಬಗ್ಗೆ ಹಾಕ್ತಾ ಇರ್ತೀನಿ. ಸೊ ದಯವಿಟ್ಟು ಎಲ್ಲರೂ ನನ್ನ ಚಾನಲಲ್ಲಿ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ನಾನಿನ್ನು ಇನ್ಫಾರ್ಮೆಟಿಕ್ ಆಗಿರುವಂತಹ ವಿಡಿಯೋಗಳ ಜೊತೆ ಸಿಗ್ತೀನಿ. ನಾನಿನ್ನು ಹೋಗಿ ಬರ್ತೀನಿ. Thank you for watching. Take care.